ಮಾಡ್ತಾ ಒಂದು ಮೂರ್ನಾಲ್ಕು ವರ್ಷ ಆಗಿದೆ ನಾವು.
ಸರ್, ಈಗ ಸಮಸ್ಯೆ ಬರೋದು ಹಿಂಗೆ, ಈ ಥರ ಒಂದು ಎಂಟುನೂರು ಜಾತಿಗಳಿದ್ದಾವೆ.
ಹಾಂ ಸರ್,
ಈ ಥರ ಉದಾಹರಣೆ ಮಾದಿಗದಲ್ಲೇ ಒಂದು ಇನ್ನು ಉಪಜಾತಿಗಳು ಸುಮಾರು ಬರ್ತವೆ.
ಹಾಂ ಸರ್, ಉಪಜಾತಿಗಳು. ಹಾಂ ಸರ್,
ಅವರಿಗೆಲ್ಲ ಇವತ್ತು ನೀವು ಸಮುದಾಯ ಭವನದ ಹೇಳ್ತಾ ಇದ್ದೀರಿ, ಅವರಿಗೆ ಇನ್ನೂ ಯಾವುದೇ ಸೌಲಭ್ಯಗಳಿಲ್ಲ. ಎಷ್ಟೋ ಜಾತಿಗಳಿದ್ದಾವೆ. ನೀವು ಹೋಗಿ ಮತ್ತು M P M L A quota ನೆಚ್ಕೊಳ್ಳೇಬೇಡಿ.
ಹೌದು
ಅದಕ್ಕೆ ಯಾವುದೇ ಒಂದು ಸಂವಿಧಾನದಲ್ಲಿ ಇದಿಲ್ಲ, ಕೊಡಬೇಕಂತಿಲ್ಲ. ಅವರಿಗೆ ಎರಡು ಕೋಟಿ ಕೊಡ್ತಾರೆ, ನಾಲ್ಕು ಕೋಟಿ ಐದು ಕೋಟಿ ಕೊಡ್ತಾರೆ ವರ್ಷಕ್ಕೆ. ಕರೋನಾದಲ್ಲಿ ಎರಡು ಕೋಟಿಗೆ ಇಳಿಸಿದ್ರು. ಅದು ಒಂದು ಎಂ ಪಿ ಕ್ಷೇತ್ರ ಅಂದರೆ ಗೊತ್ತಲ್ಲ, ಹದಿನೆಂಟು ಲಕ್ಷ ಮತದಾರರು ಇರ್ತಾರೆ, ನೂರಾರು ಜಾತಿಗಳಿರ್ತವೆ.
ಹೌದು.
ಅದನ್ನು ನೀವು ನೆಚ್ಕೊಂಡು ನೀವು ಆರು ಕೋಟಿ ಮಾಡೋದು ಆಗೋದೇ ಇಲ್ಲ. ಅದು ಬೇರೆ ನೀವು
ಅಲ್ಲ, ಆ ನಿಟ್ಟಿನಲ್ಲಿ ನಿವೇಶನಕ್ಕೆ ಕಾರ್ಯಾಲಯಕ್ಕೆ ಎಲ್ಲ ನಾವು ಜೋಡಿಸಿದ್ದೀವಿ ಸರ್. ಈಗ ನೀವು ಹೇಳೋದು ಒಂದು ಪಾರ್ಟ್ ನಾನು ಒಪ್ಕೊಳ್ತೇನೆ. ಇನ್ನೊಂದು ಪಾರ್ಟಲ್ಲಿ ನಮ್ಮ ಕಣ್ಮುಂದೆ ಕೆಲವು ನಿದರ್ಶನಗಳಿದೆ. ಸಮಾಜ ಕಲ್ಯಾಣ ಇಲಾಖೆನಲ್ಲಿ ಒ ಬಿ ಸಿ ಗ್ರೂಪ್ನವರಿಗೆ ಈ ಥರದ ಕಾರ್ಯ ಸಮುದಾಯ ಭವನಗಳಿಗೆ ಐವತ್ತು ಲಕ್ಷದವರೆಗೂ ಪ್ರಾವಿಷನ್ ಇದೆ. ಅದು ಸೆಕ್ರೆಟರಿಯೇಟಿಗೆ ಹೋಗಬೇಕು, ಈ ಮೂರು ಸ್ಟೇಜಲ್ಲಿ ಕೊಡ್ತಾರೆ. ಆದರೆ ಕೆಲವೊಂದನ್ನು ಎಂಥದ್ದು ಸ್ಪೆಷಲ್ ಕೇಸ್ ಅಂತೆಲ್ಲ ಕನ್ಸಿಡರ್ ಮಾಡಿ ಮೂರು ಕೋಟಿ ಕೊಟ್ಟಿದ್ದು ಇದೆ ಸರ್, ನಾವು ನೋಡ್ಕೊಂಡು ಬಂದಿದ್ದೀವಿ ಹೇಳಿದ್ದು.
ಅಲ್ಲ, ಇದೆ ಈಗ ಬಂಜಾರಕ್ಕೆಲ್ಲ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಈಗ.
ಹಾಂ ಸರ್. ಆಮೇಲೆ ಎಲ್ಲಕ್ಕಿಂತ ಕೇಳುವಂಥದ್ದು ನಾವು ಜಸ್ಟಿಸ್ ಕೇಳ್ತಾ ಇದ್ದೀವಿ ವಿನಃ ನಾವೇನು ಬೇರೆಯವರಿಗೆ ಯಾರಿಗೆ ಕೊಡೋವಂಥದ್ದನ್ನ ನಿಲ್ಲಿಸಿ ನಮಗೆ ಕೊಡಿ ಅಂತ ಕೇಳ್ತಿಲ್ಲ. ಸರ್ಕಾರ ಅಭಿವೃದ್ಧಿ ಆದಾಗ ಆದಾಗೆ ಅದ್ರ ಬರ್ತಕ್ಕಂಥ ಲಾಭದಲ್ಲಿ.
ಅಲ್ಲ, ನೀವು ಕೇಳೋದು ತಪ್ಪಲ್ಲ, ಈ ಪಾಸಿಟಿವಿಟಿ ಏನು ಈಗ ಅಂತ, ಈಗ ವಾಸ್ತವಾಂಶ ಏನು ಅಂತ ಯೋಚನೆ ಮಾಡಬೇಕಲ್ಲ.
ಹಾಂ ಸರ್, ಅದು ಗೊತ್ತಾಯ್ತು, ಅದು ಗೊತ್ತಾಯ್ತು.
ಈಗ ಇವತ್ತು ಸಂಬಳ ಕೊಡೋ ಪರಿಸ್ಥಿತಿಯಲ್ಲಿ ಸರ್ಕಾರಗಳಿಲ್ಲ. ನೀವು ಅದನ್ನು ನೆಚ್ಕೊಂಡು ನೀವು ಮುಂದುವರಿಲಿಕ್ಕೆ ಆಗತ್ತಾ ಅನ್ನೋದು ನನ್ನ ಪ್ರಶ್ನೆ.
ವಿಷಯಾಂತರ ಆಗ್ಬಿಡುತ್ತೆ. ಈಗ ಸಂಬಳ ಕೊಡೋಕ್ಕೆ ಸರ್ಕಾರ ಇಲ್ಲ ಅಂದ್ಕೊಳ್ಳಿ ಅದು ವಿಷಯಾಂತರ ಆಗುತ್ತೆ.
ಅಲ್ಲಲ್ಲ,
ಮತ್ತೆ ನಾನೀಗ ಸರ್ಕಾರದ ಬಗ್ಗೆ ಮಾತಾಡೋ ಅಂಥ ದೊಡ್ಡ ಮನುಷ್ಯ ನಾನಲ್ಲ. ಹಾಗಾಗಿ ನಾನು ಹೇಳ್ತಿರೋದು ಸರ್ಕಾರದ ಆದಾಯದಲ್ಲಿ ಈಗ ಉದಾಹರಣೆ ನಾವೆಲ್ಲ ಟ್ಯಾಕ್ಸ್ ಪೇ ಇದೀವಿ ಭಾಳಷ್ಟು ಜನ ಇಲ್ಲಿ. ನಾವು ಕೊಡ್ತಕ್ಕಂಥ ಟ್ಯಾಕ್ಸ್ನಿಂದ ಸರ್ಕಾರ ನಡೆಯುವಂಥದ್ದು ನಡೆಯುವಂಥದ್ರಲ್ಲಿ ಅವರು ಯೋಚನೆ ಮಾಡ್ಕೋಬೇಕು ಯಾವುದಕ್ಕೆ ಕೊಡಬೇಕು ಯಾವುದಕ್ಕೆ ಕೊಡಬಾರ್ದು ಅಂತೇಳಿ. ಈಗ ಸಂಬಳಕ್ಕೆ ಕೊಡೋಕೆ ದುಡ್ಡಿಲ್ಲ ಅಂದರೆ ಅಂಥ ಸ್ಥಿತಿ ತಂದ್ಕೊಂಡಿರೋಂಥ ಅವ್ರು ಯಾಕಾಗಿ ಬಂದಿದೆ ಅಂತ ಅವ್ರು ಯೋಚನೆ ಮಾಡುವಂಥದ್ದು. ಈಗ ನಾವು ಕೇಳುವಂಥದ್ದು ಹಕ್ಕು ಕೇಳ್ತೀವಿ ಅಷ್ಟೇ ಸರ್.
ಯಾರ್ಯಾರು ಇದ್ದೀರಿ ಹೇಳ್ಬಿಡಿ.
ಸರ್, ನಾನು ಅಧ್ಯಕ್ಷನಾದಂಥವನು ಎನ್ Krishnamurthy ಅಂತೇಳಿ, ಕಾರ್ಯದರ್ಶಿ ಡಿ ಆರ್ ಮಂಜುನಾಥ್, ಸಹ ಕಾರ್ಯದರ್ಶಿ ರಾಜು ಪಾಲಂಕರ್ ಅಂತೇಳಿ, ಖಜಾಂಚಿ ಇದ್ದಾರೆ ರಾಮಚಂದ್ರ ಎನ್ ಡಿ. ನೆಕ್ಸ್ಟ್.
ಮನಮುಟ್ಟುವಂತ ರೀತಿಯಲ್ಲಿ ನೀವು ಪ್ರಕಟಗೊಳಿಸ್ತಾ ಇದ್ದೀರಾ. ಎಲ್ಲೇ ನೀವು ಯಾತ್ರೆ ಹೋಗಲು ಕೂಡ ನಿಮ್ಮದು ಸ್ವಂತ ಖರ್ಚಿನಲ್ಲೇ ಮಾಡ್ಕೊಂಡು ಬಂದಿದ್ದನ್ನ ಸಾಬೀತುಪಡಿಸ್ಕೊಂಡಿದ್ದೀರಾ. ಬರೀ ಬಾಯಲ್ಲೇ ಹೇಳಿದ್ದೊಂದು ಒಂದೇ ಅಂತಲ್ಲ. ಯಾಕಂತಂದ್ರೆ ಈ ಒಂದು ವರದಿಯನ್ನು ನಾವು ನೋಡಿದಾಗ ಎಲ್ಲೂ ಯಾತ್ರಾ ಖರ್ಚು ಅಂತಾಗ್ಲಿ ಅಥವಾ ಆ ಖರ್ಚು ಈ ಖರ್ಚು ಅನ್ನೋದು ದೊಡ್ಡ ಪಟ್ಟಿ ಏನು ಇದರಲ್ಲಿ ಏನು ಕಂಡು ಬರಲಿಲ್ಲ. ಆ ನಿಟ್ಟಿನಲ್ಲಿ ನೋಡಿದಾಗ ಪ್ರಾಮಾಣಿಕವಾದಂತಹ ಒಂದು ಕಮಿಟಿ ಇರುವಾಗ ಅಥವಾ ಒಂದು ಸಮಿತಿ ಇರುವಾಗ ಯಾಕೆ ಕೋಆಪರೇಟಿವ್ ಸೊಸೈಟಿ ಸಹಕಾರ ಸಂಘವನ್ನು ತೆರಿಬಾರ್ದು ಅನ್ನೋದು ನಿಮ್ಮ ಸಲಹೆ, ನನ್ನ ಸಲಹೆ, ನಿಮ್ಮ ತೀರ್ಮಾನಕ್ಕೆ ಬಿಟ್ಟಿರ್ತೀನಿ.
ಅದಕ್ಕೂ ಕೂಡ ಉತ್ತರ ಇಲ್ಲೇ ಹೇಳ್ಬಿಡ್ತೀನಿ.
ಹೇಳು.
ಪತ್ತಿನ ಸಂಘ ಮಾಡಲಿಕ್ಕೆ ವಿಶ್ವಾಸಾರ್ಹತೆ, ನಂಬಿಕೆ ಬಹಳ ಮುಖ್ಯ.
ಅಯ್ಯೋ ದೇವರೇ.
ಆ ಥರದವ್ರು ಯಾರಾದರೂ ಮುಂದೆ ಬಂದಲ್ಲಿ, ಈಗ ಕಾರ್ಯಕಾರಿ ಸಮಿತಿನಲ್ಲಿರ್ತಕ್ಕಂಥವ್ರು ನಮಗೆ ಈಗಾಗಲೇ ಕೆಲಸದ ಹೊರೆ ಇರೋದ್ರಿಂದ ಎಲ್ಲರೂ ಇನ್ವಾಲ್ವ್ ಆಗ್ಲಿಕ್ಕೆ ಆಗ್ತಾ ಇಲ್ಲ.
ಹಾಂ,
ಆದರೆ ಒಂದು ಕುಟುಂಬ ಆದ್ರಿಂದ ಒಬ್ಬ ಮಗನ ದುಡಿಮೆ ಹೆಚ್ಚಿಗೆ ಇದೆ, ಇನ್ನೊಬ್ಬ ಮಗನ ದುಡಿಮೆ ಕಡಿಮೆ ಇದೆ, ಎಲ್ಲ ಸಮ ಸಾಮರಸ್ಯದಿಂದ ಹೋಗ್ತಾ ಇದೀವಿ.
ಹೌದು ಹೌದು
ನಾನು ಹೆಚ್ಚಿಗೆ ಮಾಡೀನಿ ಅಂತ ನಾನು ಹೇಳ್ಕೊಳ್ಳೋದು ಮೂರ್ಖತನ, ನಾನೇನೋ ಮಾಡಲಿಲ್ಲ ಅಂತ ಹೇಳ್ಕೊಳ್ಳೋದು ಒಂದು ದಡ್ಡತನ ಆಗುತ್ತೆ.
ಹೌದು, ಖಂಡಿತ ಖಂಡಿತ.
ಅದೆರಡೂ ಮಾಡ್ತಿಲ್ಲ.
ಹೌದು.
ಪತ್ತಿನ ಸಂಘ ಮಾಡಲಿಕ್ಕೆ ವಿಶ್ವಾಸಾರ್ಹ ವ್ಯಕ್ತಿಗಳು ಮುಂದೆ ಬಂದ್ರೆ, ಸದ್ಯಕ್ಕೆ ಊರೊಳಗೇನೆ ಒಂದು ಸಣ್ಣ ಕೊಠಡಿ ಕೊಡ್ಲಿಕ್ಕೆ ನಮ್ಮ ಚಂದ್ರಣ್ಣವ್ರ ಮಗ ರಂಗನಾಥ್ ಕೂಡ ಅವತ್ತೇ ಹೇಳಿದ್ದಾರೆ, ಸರ್ ನಮ್ಮ ಆಫೀಸ್ ಬೇಕಾದ್ರೆ ಬಳಸ್ಕೊಳ್ಳಿ, ನಂಜಪ್ಪ ಟೌನಲ್ಲಿ ಇದೆ.
ಹಾಂ ಹಾಂ, ಓಹೋ, ಧನ್ಯವಾದ ಧನ್ಯವಾದ.
ಆದ್ರೆ ಆ ನಂಬಿಕೆ ಇರುವಂತಹ ಒಂದು ನಾಲ್ಕು ಜನ ಮುಂದೆ ಬಂದ್ರೆ ಪತ್ತಿನ ಸಂಘನೂ ಕೂಡ ಒಂದು ಶುರು ಮಾಡಿದ್ರೆ ನಮಗೆ ರಿಟರ್ನ್ಸ್ ಬರುತ್ತೆ.
ಹಾಂ ಹಾಂ, ಹೌದು
ಆದ್ರೆ ಈಗಿರೋ ಇಪ್ಪತ್ತೈದು ಲಕ್ಷನ ನೀವು ಹೇಳಿದ್ದೆ ಮಾತನ್ನ ನಮ್ಮ ಕಣಸೆ ರಾಮಶೆಟ್ಟರ ಮಗ ಸತ್ಯನಾರಾಯಣ ಹೇಳಿದ್ರಿ. ಈಗ ನೀವು ಬ್ಯಾಂಕಿಗೆ ಹಾಕೋ ಬದಲು ಯಾಕೆ ನೀವು ನಮ್ಮವರಿಗೆ ನಂಬಿಕೆ ಇರುವಂತವ್ರಿಗೆ ಯಾಕೆ ಸಾಲ ಕೊಡಬಾರ್ದು ಅಂತ ಅದಕ್ಕೆ ನಾನು ಹೇಳಿದೆ, ದುಡ್ಡು ಇದೆಯಲ್ಲ ಸರ್, ತಗ ತಗಬೇಕಾದ್ರಿರುವಂತ ಖುಷಿ ಅಪ್ಯಾಯಮಾನತೆ ಕೊನೆಗಿರಲ್ಲ.
ಹೌದು, ಸರಿ. ಹಾಂ ಹಾಂ, ಹಾಗೆ ಬರೋದಿಲ್ಲ. ಹಾಂ, ಇಲ್ಲ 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 ಇಲ್ಲ, ಹೌದು, ಖಂಡಿತ ಖಂಡಿತ.
ನಮಗೆ ಮೂರೇ ರೂಪಾಯಿ ಬಂದರು ಬ್ಯಾಂಕಲ್ಲಿ ಇರಲಿ, ಭದ್ರತೆ ಅನ್ನೋ ಕಾರಣಕ್ಕೆ ಮಾಡಿಲ್ಲ ಸರ್.
ಹಾಂ, ಹೌದು,
ಮುಂದಿನ ದಿವಸಗಳಲ್ಲಿ ನೋಡೋಣ ಸರ್.
ಸರಿ, ಆಯ್ತು.
ಸರ್, ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ವಾಜಪೇಯಿ ಲೇಔಟ್ನ ಕ್ಷೇತ್ರದಲ್ಲಿ ಕಾರ್ಯಕ್ರಮ.
ಇಪ್ಪತ್ತ
ಇಪ್ಪತ್ನಾಲ್ಕು ನಮ್ಮಲ್ಲಿ ಗುರುಸ್ಬಿಟ್ಟಾರೆ ಸರ್ ಅಧಿಕೃತ ಬಿಜೆಪಿ ಅಂತೇಳಿ. ನಾವೇನು ಬೇಜಾರು ಮಾಡ್ಕೊಂಡಿಲ್ಲ, ಹಿಂದುತ್ವ ಎಲ್ಲಿದೆ ಅಲ್ಲಿ ಇರ್ತೀವಿ ನಾವು ಅಂತ.
ಅಲ್ಲಲ್ಲ, ಒಂದ್ಸರಿ ಇದೇ.